ನಿನಗಾಗಿ ಪಡುವಣದಿ ರವಿ ಮೂಡುವನೆ, ನಿನಗಾಗಿ ಪಡುವಣದಿ ರವಿ ಮೂಡುವನೆ, ಶಕ್ತಿ ಇದ್ದರೆ ಗೆಲ್ಲು, ಇಲ್ಲವೇ ಹೊಂದಿಕೊ. ಹೇಳೋದು ಕಷ್ಟ ಐತ್ರಿ, ಊರಿಗೆ ಹೋಗಲ್ಲ ನಾವು. ಇವತ್ತಿನ ರಾಜಕಾರಣ ಹೆಂಗಿದೆ ಅಂದರೆ ದ್ವೇಷ, ಅಸೂಯೆ, ಮತ್ಸರದಲ್ಲಿದೆ. ಸತ್ಯವನ್ನು ಸ್ವೀಕರಿಸಲ್ಲ, ಅಸತ್ಯವನ್ನು ಸ್ವೀಕರಿಸ್ತಾರೆ. ಅದು ಅಪಾಯ. ಸತ್ಯ ಬರುತ್ತೆ, ಏನೋ ಆಗಿ ಹೋಗಿರುತ್ತೆ. ಅದರಿಂದ ಏನು ಹೇಳೋದು ಹೇಳಿದ್ವಿ ಸಮಾಪ್ತಿ. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು, 30 ಸೆಂಟ್ರಲ್ ಸ್ಟೇಟ್ ಎರಡೂ ಹೇಳೋದು ನಾನು. ಅಲ್ಲಿ ತೊಂದರೆ ಇದೆ, ಇಲ್ಲಿ ತೊಂದರೆ ಇದೆ. ಸಂಕ್ರಾಂತಿವರೆಗೆ ನಿಖರವಾಗಿ ನಾನು ಹೇಳಲ್ಲ ಅಷ್ಟೆ. ನೀಚಂಗೆ ದೊರೆತನವು, ಹೇಡಿಂಗೆ ಹಿರಿತನವು, ಮೂಡಂಗೆ ಗುರುತನವು, ಜಗದಳಿವು ಕಾಣ ಅಂತ. ನೀಚನಾದವನು ದೊರೆಯಾದರೆ, ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ, ದಡ್ಡನಾದರೂ ಗುರುವಾದರೆ, ಇವು ಮೂರೇ ಪ್ರಮುಖ ಬೇಕಾಗಿರೋ ದೇಶಕ್ಕೆ. ಹಿಂದೆ ರಾಜರು ಮಹಾರಾಜರಿದ್ದರು, ಅವ್ರ ಪಕ್ಕದಲ್ಲಿ ಗುರುಗಳು ಕುತ್ಕೊಳ್ತಾ ಇದ್ರು. ಶ್ರೀರಾಮಂಜನ ತಗೊಳ್ರಿ, ವಿಶ್ವಾಮಿತ್ರರು ತಗೊಳ್ರಿ, ಹರಿಶ್ಚಂದ್ರರು ತಗೊಳ್ರಿ, ಯಾವರೇ ಮಹಾರಾಜರು ಆಳಿರಲ್ಲ, ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ, ಗುರಿ ಇತ್ತು, ಗುರು ಇದ್ದ ಮುಂದೆ ಆಳ್ತಾ ಇದ್ರು. ಇವರಿಗೆ ಗುರುವಿಲ್ಲ, ಗುರು ಇಲ್ಲ, ಇಲ್ಲೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ.